Darshan ಅವರ ಪರ ವಿರೋಧ ಮಾಡೋದಕ್ಕೆ ಯಾರಿಗೂ ಇದಲ್ಲ. ಒಂದೊಂದು ಚಾನಲ್ಗಳ ಮೇಲೆ ಇಲ್ಲೇ ಲಿಸ್ಟ್ ಕೊಟ್ಬಿಡ್ತೀನಿ ಬೇಕಾದ್ರೆ, ಒಂದೊಂದು ಚಾನಲ್ಗಳ ಮೇಲೆ ಮಿನಿಮಮ್ ಅಲ್ಲಿ 200-300 ಕೇಸ್ಗಳಿವೆ. ನಮ್ಮ Suvarna, BTV, Power TV 200-300 ಕೇಸ್ಗಳಿದೆ. ನಾವು ಪ್ಲೇಂಟ್ ಏನು ಹಾಕಿದೀವಿ, ಈಗ ಕ್ರಿಮಿನಲ್ ಕೇಸಲ್ಲಿ ಚಾರ್ಜ್ ಶೀಟನ್ನು ಓದ್ತಾ ಕೂತಿದಾರಲ್ಲ, ನಾವಿಲ್ಲಿ ಪ್ಲೇಂಟ್ ಹಾಕೋದನ್ನು ಓದ್ಬೇಕಲ್ಲ ಮತ್ತೆ ಚಾನಲ್ಗಳು. ಹಂಗಾದ್ರೆ ಹೆಣ್ಣು ನಿಂದಕನಿಗೆ ಏನು ತಪ್ಪೇ ಇಲ್ವಾ? ಒಬ್ಬ ವ್ಯಕ್ತಿಗೆ ಮಾನಹಾನಿಯನ್ನ ಮಾಡ್ದಂಗೆ ಆಗ್ತದೆ, ಡಿಫಮೇಷನ್ ಇದು. ಕಾನೂನು ಇದೆಯಲ್ಲ, ಯಾರನ್ನಾದ್ರೂ ಬಿಡಲ್ಲ.
ಅಧಿಕಾರಿಗಳು
ಜನಾರ್ದನ್ ರೆಡ್ಡಿನ ಹಾಕ್ಲಿಲ್ವಾ? ನಮ್ಮ ಇವರು ಯಡಿಯೂರಪ್ಪ ಅವ್ರನ್ನ ಹಾಕ್ಲಿಲ್ವಾ? DK ಶಿವಕುಮಾರ್ನ ಹಾಕ್ಲಿಲ್ವಾ? ನಮ್ಮ ಕಾನೂನು ಅವ್ರ ಹತ್ರ ಎಷ್ಟೇ ಕೋಟಿ ಇರಲಿ, ಎಷ್ಟೇ ಅಧಿಕಾರ ಇರಲಿ, ಕಾನೂನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಈಗ ಅಷ್ಟೊಂದು ಚಾನಲ್ಗಳೆಲ್ಲ ತುಂಬ ಬಾಯಿ ಬಡಿತಾ ಇದ್ದಾವಲ್ಲ, ಯಾವುದೇ ಒಂದು ಕೇಸ್ ಆಗಿರ್ಬೋದು, ಒಂದೊಂದು ಚಾನಲ್ಗಳ ಮೇಲೆ ಇಲ್ಲೇ ಲಿಸ್ಟ್ ಕೊಟ್ಬಿಡ್ತೀನಿ ಬೇಕಾದ್ರೆ, ಒಂದೊಂದು ಚಾನಲ್ಗಳ ಮೇಲೆ ಮಿನಿಮಮ್ ಅಲ್ಲಿ 200-300 ಕೇಸ್ಗಳಿದೆ ಒಂದು ಚಾನಲ್ಗಳ ಮೇಲೆ. ಮಾತಾಡಿದ್ರೂ ಪರವಾಗಿಲ್ಲ. ನಮ್ಮ Suvarna, BTV, Power TV 200-300 ಕೇಸ್ಗಳಿದೆ. ಆ ಏನು ನಾವು ಪ್ಲೇಂಟ್ ಅಂತ ಡಿಫಮೇಷನ್ ಆಗಿರ್ಬೋದು, ಎಕ್ಸ್ಟ್ರಾಷನ್ ಕೇಸ್ಗಳು ಏನು ಅಂತ ಕೋರ್ಟಲ್ಲಿ ಬುಕ್ ಮಾಡಿದ್ದಾರೆ, ಆ ಪ್ಲೇಂಟ್ನೇ ಹಿಡ್ಕೊಂಡು ಓದಬೇಕಲ್ಲ, ಮತ್ತೆ
ಆ ಕೆಲಸ ಮಾಡೋದಿಲ್ಲ.
ಚಾನಲ್ಗಳು ಮಾಡಬೇಕಲ್ಲ. ಪವರ್ TV ಮೇಲೆ ಯಾಕೆ ಈ ಥರ ಕೇಸ್ ಆಗಿದೆ? 150-200 ಕೇಸ್ಗಳು ಪ್ರತಿ ವರ್ಷ ಲಾಡ್ಜ್ಗಳಾಗ್ತವೆ. ಅವರು ತಪ್ಪು ಸರಿ ಅವನ್ನೆಲ್ಲ ನಾವು ಪ್ರಶ್ನೆ ಮಾಡೋದಕ್ಕೆ ನಾವು ಸಾಧ್ಯ ಇಲ್ಲ, ಅದು ಕೋರ್ಟ್ ಇದೆ, ಮಾಡಲಿ. ಬಟ್ ಇಲ್ಲಿ ನಾವು ಪ್ಲೇಂಟ್ ಏನು ಹಾಕಿದ್ದೀವಿ, ಈಗ ಕ್ರಿಮಿನಲ್ ಕೇಸಲ್ಲಿ ಚಾರ್ಜ್ ಶೀಟನ್ನು ಓದ್ತಾ ಕೂತಿದಾರಲ್ಲ, ನಾವಿಲ್ಲಿ ಪ್ಲೇಂಟ್ ಹಾಕೋದನ್ನು ಓದಬೇಕಲ್ಲ ಮತ್ತೆ ಚಾನಲ್ಗಳು, ಎಲ್ಲ ಚಾನಲ್ಗಳು ಸಹ. ಮತ್ತು ಅದಕ್ಕೆ ಕಾನೂನಲ್ಲಿ ಅವಕಾಶ ಕೊಡೋದಿಲ್ಲ. ಯಾಕೆ ಅಂದರೆ ಸಾರ್ವಜನಿಕರ ಗಮನಕ್ಕೆ ಏನಾಗುತ್ತಂದರೆ, ಇಲ್ಲಿ ನಾವೇನು ನೇರವಾಗಿ ವಿಡಿಯೋ ಮೂಲಕ ಹೇಳ್ತೀವಿ ಅದನ್ನು ಸತ್ಯ ಅಂತ ಜನ ನಂಬ್ಕೊಬಿಡ್ತಾರೆ ಅಷ್ಟೇ. ಬಟ್ ಕಾನೂನಿನ ಆಗು ಹೋಗುಗಳನ್ನು, ಸರಿ ತಪ್ಪುಗಳನ್ನು ಜನಗಳ ಮನಸ್ಸಲ್ಲಿ ನಾವು ಬಿತ್ತರಿಕೆ ಮಾಡೋದು ಕಷ್ಟ. ನಾನು ಹೇಳಿದ ಅರ್ಥ ಆಯ್ತಲ್ಲ? ನಾವು ಕಾನೂನಲ್ಲಿ ಸಾವಿರಾರು ಕೇಸ್ಗಳು ಲಾಡ್ಜ್ ಆಗ್ತವೆ. ಪರಪ್ನಗರ ಇರೋದು ಒಂದು 5,000 ರಿಂದ 7,000 10,000 ಜನ ಕೆಪಾಸಿಟಿ ಇದೆ.
ಆದರೆ ಎಲ್ಲದಕ್ಕೂ ಸರಿಯಾದಂಥ ಶಿಕ್ಷೆ ಆಗೋದಿಲ್ಲ. ನೀವು ಹೇಳ್ತಿರೋಂಥದ್ದು ಇದಕ್ಕೆ ಒಂದು ಸಪ್ರೇಟ್ ಕಾನೂನು ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ನೀವು ಹೇಳ್ತಾ ಇರೋವಂಥದ್ದು. ಅಂದರೆ ಒಂದು
ಎಸ್, ಆಮೇಲೆ ಇದು ಯಾವುದೋ ಒಂದು 3-4 ಕೇಸ್ಗಳಲ್ಲಿ ಈಗ ನಮ್ಮಲ್ಲಿ ಮೊನ್ನೆ ತಾನೇ ಮಾತಾಡ್ತಿದ್ದು, ಯಾವುದೋ ಒಂದು ಚಾನಲ್ಲು, ಗೌರ್ಮೆಂಟ್ ಚಾನಲ್, ಅದು ಎಲ್ಲರಿಗೂ ಗೊತ್ತು. ಈ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಲ್ಲ. ಈ DD1 ಚಂದನ ಉದಾಹರಣೆ ಅಷ್ಟೇ. ಯಾವುದೇ ಕಾರಣಕ್ಕೂ ಬೇರೆ ಅಸಂಬದ್ಧವಾದ ವಿಡಿಯೋಗಳನ್ನಾಗಲಿ ಮಾಹಿತಿಗಳನ್ನಾಗಲಿ ಕೊಡೋದೇ ಇಲ್ಲ ಚಾನಲ್ಲು. ಬಟ್ ಆ ಚಾನಲ್ಗಿರುವಂತಹ ಹಕ್ಕು ಬೇರೆ ಚಾನಲ್ಗಳಿಗೆ ಇದ್ದು ಬಿಟ್ಟಿದೆಯಾ ಹಂಗಾದರೆ?
ಇದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ.
ಕರೆಕ್ಟ್.
ಇಲ್ಲಿ ಆ್ಯಂಕರ್ಗಳು ಏನು ಮಾಡ್ತಾರೆ ಅಂದರೆ, ಎಷ್ಟು ಇದು ಮಾಡ್ತಾ ಇರ್ತಾರೆ ಅಂದರೆ, ನಾವು ಸಣ್ಣ ಮಕ್ಕಳಿಂದ ಇದ್ದಾಗಿದ್ದನು ವಯೋವೃದ್ಧರ ಗಂಟನೂ ಆ ಎರಡು ಚಾನಲ್ಗಳನ್ನ ವೀಕ್ಷಣೆ ಮಾಡ್ತಾರೆ. ಎಷ್ಟು ಸಮರ್ಪಕವಾಗಿ ಸ್ಪೀಚ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತಾರೆ, ಗುಡ್ ಅದು. ಬಟ್ ಇದರಲ್ಲಿ ಏನಾಗುತ್ತೆ, ಜನಗಳಿಗೆ ಏನಾಗುತ್ತೆ, ಈ ಕೇಸಲ್ಲಿ ಅದರಲ್ಲೂ ಒಂದು 3-4 ಕೇಸಲ್ಲಿ ಮಾತ್ರ ಈ ಆ್ಯಂಕರ್ಗಳು ಏನು ಮಾಡಿದ್ದಾರೆ, ಆರೋಪಿಗಳಷ್ಟೇ ಅವರು ಒಂದು FIR ಆದಡ್ಕೆನೆ ಅದು ಕಂಪ್ಲೀಟ್ಲಿ ವಿಚಾರಣೆ ನಡೆದು ಅವನ್ನ ಅಪರಾಧಿ ಅಂತ ತೀರ್ಮಾನ ಒಳಗೂ ಆರೋಪಿ ಅಷ್ಟೇ, ನಮ್ಮ ಪದಗಳೆಲ್ಲ ಆರೋಪಿ ಅಷ್ಟೇ ಅವರು, ಅಕ್ಯೂಸ್ಡ್ ಅಲ್ಲ ಅವರು. ಅದಾದಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡಬೇಕು? ನ್ಯಾಯಾಲಯ ಅವರನ್ನ ಅಪರಾಧಿ ಅಂತ ತೀರ್ಮಾನ ಮಾಡಿದ್ಮೇಲೆ ಏನಾರು ಅವರು ಚಾರ್ಜ್ ಶೀಟ್ ಹಾಕ್ಲಿ, ಆರ್ಡರ್ ಹಾಕ್ಲಿ, ಮತ್ತೊಂದು ಮಗದೊಂದು ಏನು ಹಾಕ್ಲಿ ಎಲ್ಲ ಹಾಕ್ಬೋದು. ಬಟ್ ಇನ್ನೂ ಅವ್ರದ್ದು ಪ್ರೂವ್ನೇ ಆಗಿಲ್ಲ. ಒಬ್ಬ ವ್ಯಕ್ತಿಗೆ ಮಾನಹಾನಿಯನ್ನು ಮಾಡ್ದಂಗೆ ಆಗ್ತದೆ, ಡಿಫಮೇಷನ್ ಇದು. ಜನಗಳಿಗೆ ಏನಾಗ್ತದೆ, ನೇರವಾಗಿ ಹಂಗೆ ಮಾಡ್ಬಿಟ್ಟ ಹಿಂಗೆ ಮಾಡ್ಬಿಟ್ಟ ಜನಗಳ ಮೇಲೆ ಹೋಗ್ಬಿಡುತ್ತೆ. ಹಂಗಾಗಿ ಯಾವುದೇ ಅಪರಾಧಿಕ ಕಾನೂನಲ್ಲಿ ಈ ಥರ ಅಸಂಬದ್ಧವಾದ ಹೇಳಿಕೆಗಳನ್ನು ಮತ್ತೊಂದು ಮಗದೊಂದು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಾವು ದರ್ಶನ್ ಅವರ ಪರ ವಿರೋಧ ಮಾಡೋದಕ್ಕೆ ಯಾರಿಗೂ ಇದಲ್ಲ. ಆಮೇಲೆ ಎಷ್ಟೋ ವಿಚಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ರೇಣುಕಾಸ್ವಾಮಿ ಅವನು ಯಾರೋ ಒಬ್ಬ ವ್ಯಕ್ತಿ, ಅವ್ರು ಯಾರು ಅಂತ ಗೊತ್ತೇ ಇರಲಿಲ್ಲ, ಏನೋ ಅಶ್ಲೀಲ ಮೆಸೇಜ್ಗಳನ್ನು ಹಾಕ್ತಿದ್ರು. ಮತ್ತು ಎಷ್ಟೊಂದು ಜನ ನಾವು ನೋಡ್ತಾ ಇರ್ತೀವಲ್ವ ವಿಡಿಯೋಗಳಲ್ಲಿ, ಪ್ರಶ್ನೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಹಂಗಾದರೆ ಹೆಣ್ಣು ನಿಂದಕನಿಗೆ ಏನು ತಪ್ಪೇ ಇಲ್ವಾ? ಈಗ ಅವನು ಮಾಡಿದ್ದಕ್ಕೆ ತಾನೇ ಪ್ರಚೋದನೆಗೊಳಗಾಗಿತ್ತು.
ಸರ್, ಈಗ ಆದರೆ ಕೆಲವ್ರು ಹೇಳುವಂಥದ್ದು ಅದಕ್ಕೆ ಕಾನೂನಿತ್ತು, ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಯಾರಿಗೆ ಬೇಕಾದರೂ ಅವ್ರಿಗಿರುವಂಥ ಪವರ್ಗೆ ಯಾರಿಗೆ ಬೇಕಾದರೂ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತ ಹೇಳ್ಬೋದಾಗಿತ್ತು, ಮಾಹಿತಿ ಕೊಡ್ಬೋದಾಗಿತ್ತು.
ಹೌದು ಹೌದು,
ಅವರೇ ಕಾನೂನು ಕೈಗೆ ತೊಗೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೆಲವರ ಪ್ರಶ್ನೆ.
ತುಂಬ ದೊಡ್ಡ ತಪ್ಪದು. ಆ್ಯಕ್ಚುಲಿ ಏನಾಗ್ಬಿಟ್ಟಿದೆ ಅಂದರೆ ನಮ್ಮಲ್ಲಿ ಅದರಲ್ಲೂ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಬಿಟ್ರೆ ಸತ್ಯವಾಗ್ಲೂ ನಾವು ತುಂಬ ರಾಜ್ಯಗಳನ್ನು ಸುತ್ತಾಡಿರೋದ್ರಿಂದ, ಅಷ್ಟು ವಿವರಣೆ ಇರೋದ್ರಿಂದ ನಾನು ಹೇಳ್ತೀನಿ, karnataka ಪೊಲೀಸವರು ಮಾಡುವಂಥ ಕೆಲಸ ಬೇರೆ ಕಡೆ ಇಲ್ಲ. ಅದು ಕೆಲವೊಬ್ಬರು ನೋಡಿ, ಡಿಪಾರ್ಟ್ಮೆಂಟ್ ಅಂದಮೇಲೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಭ್ರಷ್ಟಾಚಾರಿಗಳು ಇರ್ತಾರೆ, ನೆಗ್ಲಿಡೆಂಟ್ಗಳು ಇರ್ತಾರೆ, ತುಂಬ ಸೂಪರ್ ಕಾಪ್ಗಳು ಇದ್ದಾರೆ.
ನಿಜ.
ಅದರಲ್ಲೂ ನಮ್ಮ karnataka ದಲ್ಲಿ ನಾವು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ.
ಅದು ನಮಗೆ ಈ ಕೇಸ್ ಬಂದ ನಂತರ ಗೊತ್ತಾಗ್ತಿರುವಂಥದ್ದು. ಇಂಥ ಒಂದು ದಕ್ಷ ಅಧಿಕಾರಿಗಳು
ಆಮೇಲೆ ನಮ್ಮ ಕಾನೂನು ಇದೆಯಲ್ಲ, ಯಾರನ್ನಾದರೂ ಬಿಡಲ್ಲ. ಜನಾರ್ದನ್ ರೆಡ್ಡಿನ ಹಾಕ್ಲಿಲ್ವಾ? ನಮ್ಮ ಇವರು ಯಡಿಯೂರಪ್ಪ ಅವ್ರನ್ನ ಹಾಕ್ಲಿಲ್ವಾ? DK ಶಿವಕುಮಾರ್ನ ಹಾಕ್ಲಿಲ್ವಾ? ನಮ್ಮ ಕಾನೂನು ಅವ್ರ ಹತ್ರ ಎಷ್ಟೇ ಕೋಟಿ ಇರಲಿ, ಎಷ್ಟೇ ಅಧಿಕಾರ ಇರಲಿ, ಕಾನೂನು ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಈಗ
ಎಂಥ ಅಧಿಕಾರಿಗಳಾದರೂ ಕರ್ಕೊಂಡೋಗಿ ಜೈಲಿಗೆ ಹಾಕಿ ವಿಚಾರಣೆ ಮಾಡಿ ಆರೋಪಿನಿರೋ ಆಮೇಲೆ ಫರ್ದರ್ ಅದು. ಬಟ್ ಡಿಪಾರ್ಟ್ಮೆಂಟ್ ಮಾತ್ರ ತುಂಬ ಸಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ, ಜೆನ್ಯೂನಿಟಿ ಇದೆ. ಆಮೇಲೆ ನಮ್ಮಲ್ಲೆಲ್ಲ ಈ ಆರೋಪಿ ಅಪರಾಧಿಗಳನ್ನೆಲ್ಲ ಬಿಡ್ತಾ ಕೂತ್ಕೊಂಡ್ರೆ ಜನಗಳಿಗೆ ಒಂದು ನಯಾ ಪೈಸದ ಬೆಲೆ ಇರಲ್ಲ ಕಾನೂನಿನ ಮೇಲೆ.
ಕರೆಕ್ಟ್,
ನಮ್ಮಲ್ಲಿ ಅಷ್ಟು ತುಂಬ ಎಮರ್ಜ್ಡ್ ಆಫೀಸ್ ಇದ್ದಾರೆ.
ಭಯ ಇರೋದಿಲ್ಲ ಮೊದಲನೇದು.
ಆಮೇಲೆ ತುಂಬ ಕಾನೂನು ಚೆನ್ನಾಗಿದೆ. ಆಮೇಲೆ ನಮ್ಮಲ್ಲಿ karnataka, ಅದರಲ್ಲಿ ನಮ್ಮಲ್ಲಿ ಬೆಂಗಳೂರಲ್ಲಿ ನೀವೆಲ್ಲರೂ ಓಡಾಡಿಬೇಕಾದ್ರೆ ಫ್ಯಾಕ್ಟ್ಸ್ ನಾನು ಹೇಳುವಂಥದ್ದು ವಾಸ್ತವ. ನೀವು ಆರಾಮಾಗಿ ಓಡಾಡ್ಕೊಬನ್ನಿ, ನಿಮ್ಗೆ ಎಲ್ಲೂ ತೊಂದರೆ ಆಗಲ್ಲ. ಇದೇ ನಿಮಗೆ ವಾತಾವರಣ ಮುಂಬೈ ಮತ್ತು ಡೆಲ್ಲಿನಲ್ಲಿ ಇಲ್ಲ. ಸುಮ್ಮನೆ ಹಿಂಗಿಂಗೆ ಹೋದ್ರೆ ಸಾಕು, ಕಾಲು ಕೈ ಹಿಡ್ಕೊಂಡು ಎಟ್ಕೊಂಡು ಹೋಗ್ತಾ ಇರ್ತಾರೆ. ರೇಪ್ಗಳು ಜಾಸ್ತಿ, ಕೊಲೆಗಳು ಜಾಸ್ತಿ ಆಗ್ತಾ ಇದೆ, ದರೋಡೆಗಳು ಜಾಸ್ತಿ ಮೇಯ್ನಾಗಿ ನಮ್ಮಲ್ಲಿ.
ದರೋಡೆಗಳು ಜಾಸ್ತಿ ಆಗ್ತಾದೆ ಆ ಕಡೆ.
ಆದ್ರೂ ಎಷ್ಟು ವರ್ಕ್ ಮಾಡ್ತಾ ಇರ್ತಾರೆ ಡಿಪಾರ್ಟ್ಮೆಂಟು. ಅವ್ರು ಸುಲಿಗೆ ಮಾಡ್ತಾರೆ, ರೋಲ್ ಕಾಲ್ ಮಾಡ್ತಾರೆ, ಅದೆಲ್ಲ ಪ್ರಶ್ನೆ ಅಲ್ಲ. ಜೊತೆಗೆ ನಾವು ಡಿಪಾರ್ಟ್ಮೆಂಟಿಂದ ಎಷ್ಟು ಸೇಫ್ಟಿ ಮಾಡ್ತಾರೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗ್ತದೆ. ಆಮೇಲೆ ಇದರಲ್ಲಿ ಮೇಯ್ನಾಗಿ ಏನಾಗ್ಬಿಟ್ಟಿದೆ ಅಂದರೆ, ಅದರಲ್ಲೂ ನಮ್ಮ ದರ್ಶನ್ ಅವ್ರದ್ದು ಅಥವಾ ಪ್ರಜ್ವಲ್ ಅವ್ರದ್ದಾಗಲಿ ಸೂರಜ್ ಅವ್ರದ್ದಾಗಲಿ, ನಮ್ಮಲ್ಲಿ ಕೋರ್ಟು ಏನು ವಿಚಾರಣೆಯನ್ನು ಮಾಡುತ್ತೆ, ಆ ವಿಚಾರಣೆ ಅಂತಿಮ ಹಂತಕ್ಕೆ ಬರೋ ಗಂಟ ನಾವು ಯಾವುದು ನಿರ್ಧಾರವನ್ನು ತಗೊಳ್ಳೋದಕ್ಕಾಗಲ್ಲ.
ಆರೋಪಿ ದೃಷ್ಟಿಯಿಂದಲೇ ನೋಡಬೇಕಾಗತ್ತೆ ಹೊರತು ಅಪರಾಧಿ ಅನ್ಲಿಕ್ಕೆ ನಾವು ಯಾರು ಅಲ್ಲ ಅನ್ನೋದು ನಿಮ್ಮ.
ಆರೋಪಿ ಹೌದು, ಖಂಡಿತ.